ಕರ್ನಾಟಕದ ಅನ್ನ ಉಂಡಿದ್ದೇನೆ, ಕರ್ಮಭೂಮಿಯ ಋಣ ತೀರಿಸಬೇಕು, ಹಾಗಾಗಿ ಉತ್ತರ ಕನ್ನಡಕ್ಕೆ ಕೆಲಸ ಮಾಡುವೆ ಎಂದು ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಕಾರವಾರದಲ್ಲಿ ಹೇಳಿಕೆ ನೀಡಿದರು.
ನಾಮಪತ್ರ ಸಲ್ಲಿಸಿದ ನಂತರ ಕಾರವಾರ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮಗಳ ಪ್ರಶ್ನೆಗಳಿಗೆ ಅವರು ಉತ್ತರಿಸಿದರು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಖಾನಾಪುರ, ಕಿತ್ತೂರು ಕೂಡ ಬರುತ್ತದೆ. ಸಂವಿಧಾನದ ಪ್ರಕಾರ ಭಾರತದ ನಾಗರಿಕನಾಗಿ ಎಲ್ಲಿ ಬೇಕಾದರೂ ಚುನಾವಣೆಗೆ ನಿಲ್ಲಬಹುದು. ಕಳೆದ ಹತ್ತು ವರ್ಷದಿಂದ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿಯಾಗಿಲ್ಲ. ಇಲ್ಲಿ ಜನರಿಗಾಗಿ ಏನೂ ಮಾಡಿಲ್ಲ. ಅದಕ್ಕೆ ಏನಾದರೂ ಒಂದು ನೆಪ ಹೂಡಿ ಪ್ರಾಂತೀಯತೆ ಹುಡುಕಿ ಬಿಜೆಪಿಗರು ಟೀಕಿಸುತ್ತಿದ್ದಾರೆ. ಅವರು ಸಂವಿಧಾನ ಓದಿ ತಿಳಿದುಕೊಳ್ಳಲಿ. ಸಂವಿಧಾನ ಬದಲಾವಣೆ ಮಾಡಲು ಮುಂದಾದವರಿಗೆ ಸಂವಿಧಾನ, ನಾಡಿನ ಇತಿಹಾಸವೇ ಗೊತ್ತಿಲ್ಲ. ಬೇಕಿದ್ದರೆ ನಾನೇ ಸಂವಿಧಾನ ಪುಸ್ತಕ ಕೊಡಿಸುವೆ ಎಂದರು. ಹುಟ್ಟು ಯಾರ ಕೈಯಲ್ಲೂ ಇರಲ್ಲ. ಇದೇ ಧರ್ಮದಲ್ಲಿ ಹುಟ್ಟಬೇಕು ಎಂದು ಯಾರೂ ಅರ್ಜಿ ಹಾಕಿರುವುದಿಲ್ಲ. ಹುಟ್ಟಿದ ಮೇಲೆ ಕರ್ಮ ಭೂಮಿಯ ಋಣ ತೀರಿಸಬೇಕು. ಕರ್ನಾಟಕದ ಅನ್ನ ಉಂಡಿದ್ದೇನೆ, ಅದರ ಋಣ ತೀರಿಸುವೆ ಎಂದು ಅಂಜಲಿ ಹೇಳಿದರು. ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಕಳೆದ ಅರವತ್ತು ವರ್ಷಗಳಿಂದ ಹೋರಾಟ ಮಾಡುತ್ತಿದ್ದಾರೆ. ನಿಪ್ಪಾಣಿ ಬೆಳಗಾವಿ ಸೇರಿಸಬೇಕೆಂದು ಅವರ ಹೋರಾಟ ನಡೆದಿದೆ. ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿದೆ. ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೇನೆ. ನಮ್ಮ ಸರ್ಕಾರದ ನಿಲುವೇ ನನ್ನ ನಿಲುವು ಎಂದು ಹೇಳಿದರು. ಬಾಬಾ ಸಾಹೇಬ್ ಸಂವಿಧಾನದಲ್ಲಿ ಹೋರಾಟ ಮಾಡುವ ಹಕ್ಕು ನೀಡಿದ್ದಾರೆ. ಎಂಇಎಸ್ನವರು ಅವರ ಹಕ್ಕಿಗಾಗಿ ಹೋರಾಟ ಮಾಡುತ್ತಿದ್ದಾರೆ. ಹೋರಾಟ ಮಾಡುವವರಿಗೆ ಬೇಡ ಎನ್ನಲು ಆಗದು. ಆದರೆ ಅದು ಪ್ರಸ್ತುತವೇ ಎಂದು ನೋಡಬೇಕು. ಇದಕ್ಕೆ ಕಾಂಗ್ರೆಸ್ ತನ್ನ ನಿಲುವು ಹೇಳಿದೆ. ನನಗೆ ಎಂಇಎಸ್ ಹೋರಾಟಗಾರರ ಬಗೆಗೆ ಯಾವುದೇ ಸಾಫ್ಟ್ ಕಾರ್ನರ್ ಇಲ್ಲ ಎಂದು ಹೇಳಿದರು. ಮಹಾಜನ ವರದಿ ಅಂತಿಮ. ಮುಖ್ಯಮಂತ್ರಿ ಕನ್ನಡ ನೆಲ ಜಲದ ಬಗ್ಗೆ ಸ್ಪಷ್ಟತೆ ಹೊಂದಿದ್ದಾರೆ. ಅವರ ನಿಲುವೇ ನಮ್ಮದು ಎಂದರು. ಇದಕ್ಕೆ ಮಾಜಿ ಸಚಿವ ದೇಶಪಾಂಡೆ, ಹಾಲಿ ಸಚಿವ ವೈದ್ಯ ಸಹಮತ ವ್ಯಕ್ತಪಡಿಸಿದರು. ಕೇಸರಿಯನ್ನ ಬಿಜೆಪಿ ಗುತ್ತಿಗೆ ಪಡೆದಿಲ್ಲ. ರಾಷ್ಟ್ರಧ್ವಜಕ್ಕೆ ನೂರಾರು ವರ್ಷದ ಇತಿಹಾಸವಿದೆ. ಅದರಲ್ಲಿ ಕೇಸರಿ ಇದೆ. ಕಾಂಗ್ರೆಸ್ ಧ್ವಜದಲ್ಲಿ ಕೇಸರಿ ಇದೆ. ಕೇಸರಿ ಬಣ್ಣ ಬಿಜೆಪಿಗರು ಗುತ್ತಿಗೆ ಪಡೆದಿಲ್ಲ. ಅದು ನಮ್ಮ ಪೂರ್ವಜನರ ಬಲಿದಾನದ ಸಂಕೇತವಾಗಿದೆ. ಸ್ವಾತಂತ್ರ್ಯ ಹೋರಾಟಕ್ಕಾಗಿ ರಕ್ತತರ್ಪಣದ ಸಂಕೇತವಾಗಿ ರಾಷ್ಟ್ರಧ್ವಜದಲ್ಲಿ ಕೇಸರಿ ಇದೆ. ಕಾಂಗ್ರೆಸ್ ಧ್ವಜದಲ್ಲೂ ಇದೆ. ಯಾರೂ ಇತಿಹಾಸ ಮರೆಯಬಾರದು ಎಂದು ಅಂಜಲಿ ನಿಂಬಾಳ್ಕರ್ ಎಚ್ಚರಿಸಿದರು. ಖಾನಾಪುರ ಕೂಡ ಅರಣ್ಯ ಪ್ರದೇಶ. ಅಭಿವೃದ್ಧಿಯ ಜೊತೆ ಪರಿಸರ ಹಾನಿಯಾಗಬಾರದು. ಕಾನೂನಾತ್ಮಕವಾಗಿ ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡುತ್ತೇವೆ. ಪರಿಸರ ಹಾನಿ ಮಾಡಿ ಯೋಜನೆಗೆ ಬೆಂಬಲ ಕೊಡಲ್ಲ. ಅತಿಕ್ರಮಣದಾರರ ಸಮಸ್ಯೆ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ದೆಹಲಿಯಲ್ಲಿ ಧ್ವನಿ ಎತ್ತುವೆ ಎಂದರು.
ಸ್ಪಷ್ಟವಾಗಿ ನನ್ನ ಒಪಿನಿಯನ್, ನನ್ನ ವೈಯಕ್ತಿಕ ಒಪಿನಿಯನ್ ಹೇಳಿದ್ದೇನೆ. ಎಲ್ಲ ಸಂವಿಧಾನ ಪ್ರಕಾರ ಎಲ್ಲ ಜನರಿಗೆ ಇಡೀ ದೇಶದಲ್ಲಿ ಏನು ಹೋರಾಟ ಮಾಡಬೇಕು ಅದು ಹಕ್ಕು ಇದೆ. ಅದು ಎಲ್ಲಿ ಹೋಗಬೇಕು, ಎಲ್ಲಿ ಬದುಕಬೇಕು, ಏನು ತಿನ್ನಬೇಕು, ಏನು ಹಾಕಬೇಕು, ಅದಕ್ಕೆ ಕೂಡ ಹಕ್ಕು ಇದೆ. ಕೆಲವರು ರಾಷ್ಟ್ರೀಯ ಪಕ್ಷ ಅವರು ನಾವು ಏನು ತಿನ್ನಬೇಕು, ಏನು ಹಾಕಬೇಕು ಅದರ ಮೇಲೆ ಕೂಡ ಒತ್ತಡ ಮಾಡಿ, ಅಲ್ಲ ಇದೇ ರೀತಿ ಇದೇ ನಿಟ್ಟಿನಲ್ಲಿ ಹೋಗಬೇಕು ಅಂತ ಕೂಡ ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿ ಲೀಡರ್ಸ್ ಹೊಂಟಿದ್ದಾರೆ. ಆದರೆ ಕೂಡ ನನ್ನ ವೈಯಕ್ತಿಕ ಇದರಲ್ಲಿ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಮತ್ತೆ ಒಮ್ಮೆ ಸತಿ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಮನುಷ್ಯಕ್ಕೆ ಬದುಕಲಿಕ್ಕೆ ಇಡೀ ಈ ದೇಶದಲ್ಲಿ ಹಕ್ಕ ಇದೆ. ಅವ್ರ ಪ್ರಕಾರ ಅವ್ರ ಪಾಡ ಹೋಗ್ತಾರೆ, ನಾವು ನನ್ನ ಪಾಡ ಹೋಗ್ತೀವಿ. ಆ್ಯಸ್ ಅ ಕಾಂಗ್ರೆಸ್ ಪಾರ್ಟಿ ನಮ್ಮ ಹಿರಿಯರು ಏನು ಹೇಳಿದ್ದಾರೆ ಅವರು, as a Congress party Congress stand ಏನು ಹೇಳಿದ್ದಾರೆ ಅದು ಕೂಡ ನಿಮ್ಮ ಮುಂದೆ ಹೇಳಿದ್ದಾರೆ. ಈಗ ಈ ಒಪಿನಿಯನ್.
ಅಲ್ಲ, ಸಿದ್ದರಾಮಯ್ಯನವರು ಪದೇ ಪದೇ ಕನ್ನಡ ಅಸ್ಮಿತೆ ಬಗ್ಗೆ ಮಾತಾಡ್ತಾರೆ. ಕನ್ನಡ ನೀವು ಯಾವಾಗ ಒಂದ್ಸಲ ಬಾರ್ಡರ್ ಇದನ್ನು ಮಾಡಿ ಡಿಸೈಡ್
ಮಾನ್ಯ ದೇಶಪಾಂಡೆ ಅವರು ಕೊಟ್ಟಿದ್ದಾರೆ. ಒಂದೇ ನಿಮಿಷ, ನೀವು ತಿಳ್ಕೊಳ್ತಾ ಇಲ್ಲ.
ಅಲ್ಲಲ್ಲ, ಆ ಅಸ್ಮಿತೆ.
ಯ- ದಯವಿಟ್ಟು ಯ- ನಿಮ್ ಕ್ವಶನ್ಗೆ ಎಲ್ಲ ಉತ್ತರ ಸಾಹೇಬರು ಸರಿಯಾಗಿ ಕೊಟ್ಟಿದ್ದಾರೆ, ನಾನು ಕೂಡ ಕೊಟ್ಟಿದ್ದೀನಿ. ಸಿದ್ದರಾಮಯ್ಯ ಬಗ್ಗೆ ತಾವು ಮಾತಾಡ್ತಾ ಇದ್ದೀರಾ, ಅದಕ್ಕೆ ಕಾಂಗ್ರೆಸ್ ಪಕ್ಷ ಸ್ಟ್ಯಾಂಡ್ ಕೂಡ ಸಾಹೇಬರು ನೇರವಾಗಿ ಹೇಳಿದ್ದಾರೆ.
ಸಿದ್ದ
ಒಂದ್ ಇಂಚು ಕೂಡ ಕಾಂಗ್ರೆಸ್ ಪಕ್ಷ ಇದು ಬಿಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ.
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೇಳಿಲ್ಲ.
ನಾನು ಇಲ್ಲಿ ಹೋರಾಟ ಮಾಡಲಿಕ್ಕೆ ಸಾಧ್ಯ ಸಾಧ್ಯ ಇದೆ, ಅದು ನಮ್ಮ ಹಕ್ಕು. ಸೊ ಅವ್ರ ಹಕ್ಕು ಅವರು ಬಜಾವಣೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾರಿಗೆ ಏನು ತೊಂದರೆ ಆಗೋದು, ಯಾರಿಗೆ ಏನು ಪರ ಆಗೋದು ಪ್ರಶ್ನೆನೇ ಬರಲ್ಲ. ಇವತ್ತು ನಾವು ಫಾರೆಸ್ಟ್ ಡ್ವೆಲ್ಲರ್ಸ್ಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ, ಅವರು ಅವರು ಪ್ರಶ್ನೆ ತಗೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಅವರು ಕೂಡ ನ್ಯಾಯ ಕೇಳ್ತಾ ಇದ್ದಾರೆ, ಅವರ ಪಾಡ ಅವರು ಹೋಗ್ತಾ ಇದ್ದಾರೆ.
ನೀವು ಯಾರು ನಿಮ್ಮ ನಿಮ್ಮ ಬೆಂಬಲ ಇದೆ ಅವ್ರ ಪಕ್ಷಕ್ಕೆ?
ನೋಡಿ, ಇದರಲ್ಲಿ ಬೆಂಬಲ ಕೊಡೋದು ಕೊಡಲ್ಲ, ಅವರು ನನ್ನ ಆ, ಬೆಂಬಲ ಕೇಳಿಲ್ಲ.
ಅಲ್ಲ, ಪೊಲಿಟಿಷಿಯನ್ ಆಗಿ
ಕಾಂಗ್ರೆಸ್ ಅದೇ ಹೇಳ್ತಾ ಇದ್ದೀನಿ ಅಣ್ಣಾರೇ, ಕಾಂಗ್ರೆಸ್ ಪಕ್ಷಗೆ ಬೆಂಬಲ ಅವರು ಕೊಟ್ಟಿಲ್ಲ, ಆ, ಕೊಡಿ ಕೊಡಿ ಅಂತ ಕೇಳಲ್ಲ, ಕೇಳಿಲ್ಲ ಕೂಡ. ಅವರು ಅವ್ರ ಪಾಡ ಅವರು ಹೋಗ್ತಾರೆ. ಯಾವಾಗ ಕೇಳ್ತಾರೆ ಅವಾಗ ನೋಡೋಣ. ಆ ಪ್ರಶ್ನೆಗೆ ಉತ್ತರ ಏನ್ ಕೊಡ್ಬೇಕು ಕೇಳ್ಬೇಕು ನಾವು ಅವ್ರ ಬೆಂಬಲಗೆ. ಕೇಳಿಲ್ಲ ಅಂದ್ರೆ ಅದೇ ನಾವು ಸುಮ್ಮನೆ ಯಾಕೆ ಅದಕ್ಕೆ.
ನೋಡಿ, ಈಗ ನೀವು ಕ್ಯಾಂಡಿಡೇಟ್ ಪ್ರಶ್ನೆ ಕೇಳಿದ್ರಲ್ಲ, ಇದು ಐವತ್ತಾರನೇ ಇಸ್ವಿಯಿಂದ ನಡೀತಾ ಇದೆ. ಹತ್ತೊಂಬತ್ತು ನೂರ ಐವತ್ತಾರು ಇಸ್ವಿಯಿಂದ, ಯಾವಾಗ ರಾಜ್ಯದ ವಿಭಜನೆ ಆಯಿತು ಅವಾಗಿಂದ. ಅವ್ರು ಏನು ಕೇಳ್ತಿದ್ರು ಅಂದರೆ, ಕಾರವಾರ, ಸುಪಾ, ಹಲ್ಯಾಳ್, ಖಾನಾಪುರ್, ಬೆಳಗಾವ್, ನಿಪ್ಪಾಣಿ ಇವೆಲ್ಲ ಏರಿಯಾ, ಬೀದರ್, ಬೀದರ್, ಗುಲ್ಬರ್ಗ ಅಲ್ಲ, ಬೀದರ್, ಅವಾಗ ಈ ಏರಿಯಾ ಮಹಾರಾಷ್ಟ್ರದಲ್ಲಿ ಸೇರಿಸ್ಬೇಕು ಕೇಳ್ತಾ ಇದ್ರು.
ಬೀದರ್ ಬೀದರ್ ಭಾಲ್ಕಿ.
ಅದರ ನಂತರ ಭಾಳ ಮಾತುಕತೆ ಆದ ನಂತರ Mahajan commission report, Mahajan commission ಒಂದು ಆಯೋಗ ಆಯಿತು, ಅದು ಜಾರಿಯಲ್ಲಿ ಬಂತು. ಆದ್ರೆ ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಮಹಾರಾಷ್ಟ್ರ ಹಿಂದೋತು, ಮಹಾರಾಷ್ಟ್ರ ಸರ್ಕಾರ ಮಾಡಿಲ್ಲ, ಮಹಾಜನ್ ಕಮಿಷನ್ ರಿಪೋರ್ಟ್ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಹಾಗಾಗಿ ಅದು ಈಗ ಆಸ್ ಗುಡ್ ಆಸ್ ಇದ್ರ ಬಗ್ಗೆ ಏನು ಯಾರೂ ಮಾತಾಡೋದಿಲ್ಲ. ಅವಾಗ ಭಾಳ ನಾನು ನೋಡಿದೆ, ಆಸ್ ಎ ಸ್ಟೂಡೆಂಟ್, ಹತ್ತು ವರ್ಷ ಹುಡುಗಿದ್ದೆ ನಾನು ಅವಾಗ, ಬೆಳಗಾವದೊಳಗೆ ಕಲಿತಿದ್ದೆ. ನಾನು ನೋಡಿದ್ದೆ, ಭಾಳ ಇತ್ತು, ಭಾಳ ದೊಡ್ಡ ಅಜಿಟೇಷನ್ ಇತ್ತು. ಬಟ್ ಇವತ್ತು ಯುವಕರಿಗೆ, ಆ ಭಾಗದ ಜನರಿಗೆ ಇದ್ರ ಬಗ್ಗೆ ಏನು ಏನು ಹೇಳಿ ಅಭಿರುಚಿ ಇಲ್ಲ. ಯಾಕಂದ್ರೆ ಇದರಿಂದ ಏನು ಸಾಧನೆ ಆಗಿಲ್ಲ, ಮಾಡಲಿಕ್ಕೂ ಸಾಧ್ಯ.
ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ, ಶಾಸಕರಾದ ಸತೀಶ್ ಸೈಲ್, ಭೀಮಣ್ಣ ನಾಯ್ಕ್, ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಉಪಸ್ಥಿತರಿದ್ದರು. Canara plus news, Karwar.